ಸರ್, ಎಲ್ಲರಿಗೂ ಆ, ನಮಸ್ಕಾರ. ಇದು ನಾವು ಇವತ್ತು ಆ, ಸಂಸದರ ಕಚೇರಿಯಿಂದ, ಸಂಸದರ ಲೀಡರ್ಶಿಪ್ಪಲ್ಲಿ, ಯದುವೀರ್ ಒಡೆಯರವರ ಲೀಡರ್ಶಿಪ್ಪಲ್ಲಿ ಒಂದು ಐಡಿಯಾಥಾನ್ ಅನ್ನೋದೊಂದು ಇವೆಂಟ್ ಮಾಡ್ತಿದ್ದೀವಿ. ಅದು ಮೈಸೂರು ಜನತೆಗೆ, ಅದು it's open for everybody. ಅದು ಮೈಸೂರಿನವರಾಗಿರ್ಬೋದು, ಹೊರಗಡೆ ಆಗಿರ್ಬೋದು. ಇದು ಮೈಸೂರು ಐ ಬಗ್ಗೆ ಏನಾದ್ರು ಡೆವಲಪ್ಮೆಂಟ್ ಅಂದರೆ ಇನ್ಫ್ರಾಸ್ಟ್ರಕ್ಚರ್ ಆಗಿರ್ಬೋದು, ಕ್ಲೆನ್ಲಿನೆಸ್ ಆಗಿರ್ಬೋದು, ಆಮೇಲೆ ಹೆರಿಟೇಜ್ ರಿಲೇಟೆಡ್, ಕಲ್ಚರಲ್ ರಿಲೇಟೆಡ್ ಏನಾದ್ರು ಇನೋವೇಟಿವ್ ಸೊಲ್ಯೂಷನ್, ಅದನ್ನು we are inviting participants. ಎಲ್ಲ ಆ, ಸಂಘ ಸಂಸ್ಥೆಗಳಿರ್ಬೋದು, ಇಂಡಿವಿಜುವಲ್ಸ್ ಇರ್ಬೋದು, ಸಿಟಿಸನ್ಸ್ ಇರ್ಬೋದು, ಸ್ಟೂಡೆಂಟ್ಸಿಂದ, ಎನ್ ಜಿ ಒಸಿಂದ ಇದು ಪಾರ್ಟಿಸಿಪೇಷನ್ನ ಇನ್ವೈಟ್ ಮಾಡ್ತಿದ್ದೀವಿ. ಅದು ಇನ್ವೈಟ್ ಮಾಡಿ ಐಡಿಯಾಸ್ ಕೊಡ್ತಾರೆ. ಅದರಲ್ಲಿ ನಾವು ಸ್ಕ್ರೂಟಿನಿ ಮಾಡಿ ಫೈನಲ್ಸ್ ರೌಂಡ್ನ ಒಂದು ಟ್ವೆಂಟಿಯತ್ ಕಂಡಕ್ಟ್ ಮಾಡ್ತಿದ್ದೀವಿ. ಇವತ್ತಿಂದ ಓಪನ್ ಇದೆ ಪೋರ್ಟಲ್ಲು. ಸ್ಕ್ಯಾನಿಂಗ್ ಕೋಡು, ಅದರಲ್ಲಿ ನೀವು ಸ್ಕ್ಯಾನ್ ಮಾಡಿದ್ರೆ ನಿಮಗೆ ವೆಬ್ಸೈಟ್ ಓಪನ್ ಆಗುತ್ತೆ. ಅದರಲ್ಲಿ ನೀವು ಐಡಿಯಾಸ್ನ ಕೊಡ್ಬೋದು. ನಿಮ್ಗೆ ಅದರಲ್ಲಿ ಎಲ್ಲ ಡೀಟೇಲ್ಸ್ ಇರುತ್ತೆ. ನಿಮ್ಗೆ ಕಮ್ಯುನಿಕೇಟ್ ಮಾಡ್ತೀವಿ. ಇಪ್ಪತ್ತನೇ ತಾರೀಕು ಫೈನಲ್ಸ್ ಇರುತ್ತೆ. ಈ ಫೈನಲ್ಸಲ್ಲಿ ಡಿಸ್ಟಿಕ್ ಅಡ್ಮಿನಿಸ್ಟ್ರೇಷನಿಂದ ಅಫಿಷಿಯಲ್ಸ್ ಆಗಿರ್ಬೋದು, ಸಂಸದರು ಇರ್ಬೋದು, ಆಮೇಲೆ ಸುಮಾರು ಇಂಡಸ್ಟ್ರಿಯಲಿಸ್ಟ್ ಪಾರ್ಟಿಸಿಪೇಟ್ ಮಾಡ್ತಾರೆ. ಒಳ್ಳೆ ಸೊಲ್ಯೂಷನ್ಸ್ನ ನಮ್ಮ ಸಂಸದರ ಆಫೀಸಿಂದ ಅದನ್ನು ಇಂಪ್ಲಿಮೆಂಟ್ ಮಾಡೋದಕ್ಕೂ ಕೂಡ ಪ್ರಯತ್ನ ಆ, ಪಟ್ಟು ಇಂಪ್ಲಿಮೆಂಟ್ ಮಾಡಿಸಿ ಮೈಸೂರು ಒಳ್ಳೆ ಎಲ್ಲ ಥರ ಡೆವಲಪ್ಮೆಂಟ್ ಆಗಲಿ ಅನ್ನೋದೇ ಇದ್ರದ್ದು ಗುರಿ ಸರ್. ಸರ್, ಇದು ಮೇನಾಗಿ ಕ್ಲೆನ್ಲಿನೆಸ್ಸು, ಹೆರಿಟೇಜು, ಆಮೇಲೆ ಕಲ್ಚರಲ್ ಸಿಟಿ ಆಗಿರೋದ್ರಿಂದ ಇದನ್ನು ಪ್ರೊಟೆಕ್ಟ್ ಮಾಡೋದಕ್ಕೋಸ್ಕರ ಆದ್ಯತೆ ಕೊಡುತ್ತೆ. ಬಟ್ ಎಲ್ಲಾನು ಸರಿ ಸಮಾನವಾಗೇ ನೋಡ್ತೀವಿ. ಒಳ್ಳೆ ಐಡಿಯಾ ಇರಬೇಕು, ಇನೋವೇಟಿವ್ ಆಗಿರಬೇಕು, ಸೊಲ್ಯೂಷನ್ ಕಾಸ್ಟ್ ಎಫೆಕ್ಟಿವ್ ಆಗು ಕೂಡ ಇರಬೇಕು.